ಎಲ್ಲರಿಗೂ ನಮಸ್ಕಾರ. ನಮ್ಮ ಭಾರತದ ಇತಿಹಾಸ ಮತ್ತು ಪುರಾಣದ ಬಗ್ಗೆ ಮೊದಲಿಂದಾನು ಒಬ್ರಲ್ಲ ಒಬ್ರು ಕ್ವಶನ್ ಮಾಡ್ತಾನೆ ಬಂದಿದ್ದಾರೆ. ಅಂಥವ್ರಿಗೆ ನಾವು ಉತ್ತರ ಕೊಡಲೇಬೇಕು. ಆದರೆ ಉತ್ತರ ಕೊಡೋದಿಕ್ಕೆ ನಮಗೆ ಅದ್ರ ಬಗ್ಗೆ ಕಂಪ್ಲೀಟಾಗಿ ಗೊತ್ತಿಲ್ಲ ಅಲ್ವಾ? ಬನ್ನಿ ನೋಡ್ಕೊಂಬರೋಣ ಮಹಾಭಾರತದ ನಿಜವಾದ ಪ್ರೂಫ್ಗಳನ್ನು. ಅವರ ಎಲ್ಲ ಪ್ರಶ್ನೆಗಳಿಗೂ ಒಂದೇ ಸೀರೀಸ್ನಲ್ಲಿ ಉತ್ತರ ಕೊಡ್ತೀವಿ. ಇದು ನಮ್ಮ ಭಾರತದ ಇತಿಹಾಸದ ಮೊದಲ ಕಥನ. ಇವತ್ತಿಂದ ಸುಮಾರು 5500 ವರ್ಷಗಳ ಹಿಂದೆ ಒಂದು ಊರಿತ್ತು. ಆ ಊರ ಹೆಸರು ಮಥುರಾ ಅಂತ. ಆ ಊರಿಗೆ ಒಬ್ಬ ರಾಜ ಇದ್ದ. ಅವನ ಹೆಸರೇ ಕಂಸ ಅಂತ. ಆ ಕಂಸನಿಗೆ ತನ್ನ ತಂಗಿಯಾದಂತಹ ದೇವಕಿಯ ಹೊಟ್ಟೆಯಲ್ಲಿ ಹುಟ್ಟುವಂತಹ 8ನೇ ಮಗುವಿನಿಂದ ಸಾವು ಸಂಭವಿಸುತ್ತದೆ ಅಂತ ಅಶರೀರವಾಣಿ ಹೇಳಿರತ್ತೆ. ಇದರಿಂದಾಗಿ ಕೋಪಗೊಂಡಂತಹ ಕಂಸ ತನ್ನ ತಂಗಿಯಾದಂತಹ ದೇವಕಿಯನ್ನೇ ಕೊಲ್ಲೋದಿಕ್ ಹೋಗ್ತಾನೆ. ತನ್ನ ಹೆಂಡತಿಯನ್ನ ಉಳಿಸ್ಕೊಳ್ಳೋದಿಕ್ಕೋಸ್ಕರ ವಸುದೇವ ತನಗೆ ಹುಟ್ಟುವಂತಹ ಎಲ್ಲಾ ಮಕ್ಕಳನ್ನ ಕಂಸನಿಗೆ ಕೊಡ್ತೀನಿ ಅಂತ ಪ್ರಮಾಣ ಮಾಡಿರ್ತಾನೆ. ಹಾಗೇನೆ ತನಗೆ ಹುಟ್ಟಿದಂತಹ 6 ಮಕ್ಕಳನ್ನ ಕೊಟ್ಟು ಆಗಿರತ್ತೆ. 7ನೇ ಮಗುವಾದಂತಹ ಬಲರಾಮನನ್ನ ರೋಹಿಣಿಯ ಹೊಟ್ಟೆಗೆ ವರ್ಗಾವಣೆ ಮಾಡಲಾಗತ್ತೆ. ಅಷ್ಟೊತ್ತಿಗಾಗ್ಲೇ ಕಂಸನ ಅಟ್ಟಹಾಸ ಎಲ್ಲೇ ಮೀರಿರುತ್ತೆ. ಅವನು ತನ್ನದೇ ಪ್ರಜೆಗಳಿಗೆ ತೊಂದರೆ ಕೊಡ್ತಿರ್ತಾನೆ. ಆ ಊರಿನ ಮಹಿಳೆಯರನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಿರ್ತಾನೆ. ಈ ಸಮಯದಲ್ಲಿ ದೇವಕಿಯ 8ನೇ ಮಗುವಾಗಿ ಜನ್ಮ ತಾಳೋನೆ ಶ್ರೀಕೃಷ್ಣ.
ಹೇ ಕೇಶವ ಹೇ ಮಾಧವ ಹೇ ಗೋವಿಂದ, ರಕ್ಷ ರಕ್ಷ ಪಾಹಿ ಪಾಹಿ ಪರಮಾನಂದ.
ಯದಾ ಯದಾ ಹಿ ಧರ್ಮಸ್ಯ ಜ್ಞಾನಿರ್ಭವತಿ ಭಾರತ ಅಭ್ಯುತ್ಥಾನ ಧರ್ಮಸ್ಯ ತದಾತ್ಮನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಹಂಗಂತ ಅಂದ್ರೆ ಧರ್ಮನ ಯಾವಾಗ ಯಾವಾಗ ಅಧರ್ಮ ಸೋಲ್ಸೋದಿಕ್ಕೆ ಶುರು ಮಾಡತ್ತೋ ಅವಾಗ ಧರ್ಮನ ಕಾಪಾಡೋದಿಕ್ಕೆ ಅವನು ಬಂದೇ ಬರ್ತಾನೆ ಅಂತ. ಇಲ್ಲಿ ತನಕದ ಸ್ಟೋರಿನ ಅಲ್ಲಿ ಇಲ್ಲಿ ಕೇಳಿರ್ತೀರ, ಆದ್ರೆ ಅದಕ್ಕೆ ಪ್ರೂಫ್ಗಳಿರ್ಬೇಕಲ್ವಾ? ಬನ್ನಿ ನೋಡ್ಕೊಂಬರೋಣ. ವಸುದೇವ ಶ್ರೀಕೃಷ್ಣನನ್ನ ಬುಟ್ಟಿಯಲ್ಲಿಡ್ಕೊಂಡು ಮಥುರಾದಿಂದ ನಂದಗೋಕುಲಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಭಾರಿ ಗಾಳಿ ಮಳೆ ಆಗತ್ತೆ. ಇದರಿಂದಾಗಿ ವಸುದೇವನಿಗೆ ತುಂಬಾ ತೊಂದರೆ ಆಗತ್ತೆ.
ಆ ಸಮಯದಲ್ಲಿ ಯಮುನೆ ವಸುದೇವನಿಗೆ ಹೋಗೋದಿಕ್ಕೆ ದಾರಿಯನ್ನ ಮಾಡಿಕೊಡ್ತಾಳೆ. ಈ ಕಥೆಯಲ್ಲಿ ಹೇಳಿರೋ ಹಾಗೆ ಎಕ್ಸಾಕ್ಟ್ ಆಗಿ ಈಗಲೂ ಕೂಡ ಮಥುರಾದಿಂದ ನಂದಗೋಕುಲಕ್ಕೆ ಹೋಗೋ ದಾರಿ ಮಧ್ಯದಲ್ಲಿ ಯಮುನೆ ಹರಿತಾಳೆ. ಆ ನಂತರ ವಸುದೇವ ದ್ವಾರಕದಲ್ಲಿರುವಂತಹ ನಂದಗೋಕುಲನ ತಲುಪ್ತಾನೆ. ಅಲ್ಲಿ ದನಕಾಯೋರಲ್ಲಿ ಒಬ್ಬಳಾಗಿರುವಂತಹ ಯಶೋದಾಗೆ ಹೆಣ್ಮಗು ಆಗಿರುತ್ತೆ. ಆ ಹೆಣ್ಮಗು ಜೊತೆಗೆ ಶ್ರೀ ಕೃಷ್ಣನನ್ನ ಬದಲಾವಣೆ ಮಾಡ್ತಾರೆ. ಈ ಸ್ಥಳ ಈಗ ಸಮುದ್ರದಲ್ಲಿ ಮುಳುಗಡೆ ಆಗಿದೆ. ಹಾಗೂ ಈ ಕಥೆಯಲ್ಲಿ ಎಕ್ಸಾಕ್ಟ್ ಆಗಿ ಮೆನ್ಷನ್ ಮಾಡಿರೋ ಹಾಗೆ ಅದೇ ಸ್ಥಳದಲ್ಲಿ ಅರಮನೆ, ದೇವಸ್ಥಾನ, ಮೂರ್ತಿ, ಅಡುಗೆಗೆ ಬಳಸಿದಂತಹ ಎಷ್ಟೋ ದೊಡ್ಡ ದೊಡ್ಡ ವಸ್ತುಗಳು ಕೂಡ ಸಿಕ್ಕಿದೆ. ಇಲ್ಲಿಗೆ ಪ್ರಧಾನಮಂತ್ರಿ ಮೋದಿಯವರು ಸಹ ಭೇಟಿ ಕೊಟ್ಟಿದ್ದಾರೆ. ಇದಷ್ಟೇ ಅಲ್ಲದೆ ಹಸ್ತಿನಾಪುರ, ಕುರುಕ್ಷೇತ್ರ ಎಲ್ಲಾದ್ರ ಬಗ್ಗೆನೂ ಪ್ರೂಫ್ ಸಿಕ್ಕಿದೆ. ಮತ್ತು ಕೃಷ್ಣ ಹುಟ್ಟಿದಂತಹ ಮಥುರಾ ಈಗ ಕೂಡ ಅದೇ ಹೆಸರಲ್ಲಿ ಉತ್ತರ ಪ್ರದೇಶದಲ್ಲಿದೆ. ಅಷ್ಟೇ ಅಲ್ಲದೆ ಅಲ್ಲಿ ಈಗ ಕೃಷ್ಣ ಜನ್ಮಸ್ಥಾನ ಅಂತ ಒಂದು ದೇವಸ್ಥಾನ ಕೂಡ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಏನಾದ್ರು ತಪ್ಪಾಗಿತ್ತು ಅಂದರೆ ಕಮೆಂಟಲ್ಲಿ ತಿಳಿಸಿ. ಇದರ ಮುಂದುವರೆದ ಭಾಗ ಕೂಡ ಬರುತ್ತೆ. ಅದರಲ್ಲಿ ಕಥೆಯ ಜೊತೆಗೆ ಪ್ರೂಫನ್ನು ಕೂಡ ಹೇಳ್ತೀನಿ. ಅದನ್ನು ನೋಡಬೇಕು ಅಂದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ.